ಈ ರೀತಿಯ ಅಮ್ಮನಗಡದ ಒಂದು ವಿಚಾರ ಇಟ್ಕೊಂಡು, ಅಲ್ಲಿ ಸಿಂಗಲ್ದ ಒಂದು ವಿಚಾರ ಇಟ್ಕೊಂಡು ನೀವು ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕೆಲಸ ಮಾಡಿ ತೋರಿಸಿ. ಹಸಿರು ಮಂಜಿ ಯಾಕೆ ನೀವು 5 ವರ್ಷದಿಂದ ಪೆಂಡಿಂಗ್ ತಗೊಂಡ್ರಿ?
ನನಗನ್ಸುತ್ತೆ ಬಿಜೆಪಿಯವರು ಸುಳ್ಳನ್ನು ಸತ್ಯವಾಗಿ ಹೇಳೋದೇ ಅವರ ಚಾಳಿ ಆಗ್ಬಿಟ್ಟಿದೆ.
ನೀವು ಮಾಡ್ತಕ್ಕಂಥ ಈಗ ಮಾಡ್ಬೇಕಾದ ಕೆಲಸ ನೀವು ಮಾಡಿಲ್ಲ. ನೀವು ಮಾಡೋ ನಾವು ಮನೆ ಬಾಗಿಲು ಬಂದಾಗ ಈ ಪ್ಲಾನೆಲ್ಲ ತೋರಿಸಿದಾಗ ಯಾಕೆ ಒಪ್ಪಿಲ್ಲ ನೀವು? ದೇವಸ್ಥಾನ ಕೆಲಸ ಮುಂದೆ ಹೋಗೋದಲ್ಲ.
ಖರ್ಗೆ ಅವರು 1 ಕೋಟಿ ಮೂಲೆಗದ್ದೆ ಮಠಕ್ಕೆ ಕೊಟ್ಟಿದ್ರು. ಅದನ್ನ ಇಲ್ಲ 1 ಕೋಟಿ ಯಾಕೆ ಕೊಡಬೇಕು ಅದು ಆ ಮಠಕ್ಕೆ ಅಂತ ಹೇಳಿ 50 ಲಕ್ಷ ಮಾತ್ರ ಕೊಟ್ಟು ಮತ್ತೊಂದು 50 ಲಕ್ಷ ಬೇರೆ ಕಡೆ ಬದಲಾವಣೆ ಮಾಡಿ ಯಾರು ನಮ್ಮ.
ಹಾಲಪ್ಪನವರು 1 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ಪತ್ರಿಕೆಯಲ್ಲಿ ರತ್ನಾಕರ್ ಹೇಳಿದಂಗೆ ಪ್ರಜಾವಾಣಿ ಪೇಪರಲ್ಲಿ ನಾವು ನೋಡಿದ್ವಿ. ನಾವು ಆಯಿತು, ಇನ್ನೇ ಭಾಳ ಖುಷಿ ಪಟ್ವಿ. ಯಾಕಂದ್ರೆ ನಮ್ಮದು ಮನೆದೇವರದು, ನಮ್ದೆಲ್ಲರದು ಮನೆದೇವರದು. ನಾವು ಭಾಳ ಖುಷಿ ಪಟ್ವಿ ಅಭಿವೃದ್ಧಿ ಆಗುತ್ತೆ.
ಹೇಳಿದ್ರಲ್ಲ, ನಾವು ಕಷ್ಟಪಟ್ಟು ಇಡೀ ಕಮಿಟಿಯೆಲ್ಲ ಉಳಿಸಿರ್ತಕ್ಕಂಥ ದುಡ್ಡು 58,10,000 ರೂಪಾಯಿನ ಪೇಮೆಂಟ್ ಮಾಡಿದ್ವಿ ನಾವು.
ಎಸ್ಟಿಮೇಟು ಆಗಿಲ್ಲ, ಅದು ಪ್ಲಾನು ಆಗಿಲ್ಲ, ಯಾವುದೇ ಹಣ ಬಿಡುಗಡೆ ಆಗಿಲ್ಲ. ಅದು ಅಲ್ಲಿ ಸ್ಟಾಪ್ ಆಯ್ತು, ಅದನ್ನು ಪ್ರೊಸೆಸ್ ಆಗಿಲ್ಲ.
ಮೊನ್ನೆ ದಿವಸ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಹಾಲಪ್ಪ ಅವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಹೊಸನಗರ ಅಮ್ಮನಘಟ್ಟ ವಿಚಾರದಲ್ಲಿ ನಾನು ಹಣ ಮಂಜೂರು ಮಾಡಿಸಿದ್ದೆ. MLA Hosanagara Sagara Hosanagara MLA ಅವರು ಆ ಹಣವನ್ನು ತಡೆ ಹಾಕಿದ್ರು ಅನ್ನೋ ಮಾತನ್ನು ಹೇಳಿದ್ದಾರೆ. ನಮಗೆ ಆಶ್ಚರ್ಯ ಆಗ್ತದೆ, ಅವ್ರು ಯಾವಾಗ ಹಣ ಮಂಜೂರು ಮಾಡಿದ್ದು ನಮ್ಗೆ ಗೊತ್ತಿಲ್ಲ. ಹಣ ಮಂಜೂರು ಮಾಡಿದ್ಮೇಲೆ ನಮ್ಮ ಸಿಸ್ಟಮ್ ಹೇಗಿದೆ ಅಂದರೆ, ಸರ್ಕಾರದ ಯಾವುದೇ ಹಣವನ್ನು ಮಂಜೂರು ಮಾಡಿದ್ಮೇಲೆ ಹಣ ಬಿಡುಗಡೆ ಆಗುತ್ತೆ. ಅದು ನಿರ್ಮಿತಿ ಕೇಂದ್ರಕ್ಕಿರ್ಬೋದು, PRID ಇರ್ಬೋದು, PWD ಇರ್ಬೋದು, ನೀರಾವರಿ ನಿಗಮಕ್ಕಿರ್ಬೋದು. ಇವು ಅವರು ಇಳಿಯುವ ಹಂತದಲ್ಲಿ 2015-23 ಕೊನೆಯ ಹಂತದಲ್ಲಿ ಅದನ್ನು ತಂದು ತೋರಿಸಿದ್ರು. 1 ಕೋಟಿ ರೂಪಾಯಿನ ಮಂಜೂರು ಮಾಡಿಸಿದ್ರು. ಯಾವುದೇ ಶಾಸಕರು 5 ವರ್ಷ ಆಗದೇ ಇರ್ತಕ್ಕಂಥ ನಾವು ಹತ್ತಾರು ಸಾರಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದರೂ ಸಹ ಅಮ್ಮನಘಟ್ಟ ಕಮಿಟಿ ಇದೆ, ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾಯಿದ್ದೇವೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ ಅಂತ ಹೋಗಿ ಮನೆ ಬಾಗಿಲಿಗೆ ಹೋದಾಗಲೂ ಸಹ ಅದಕ್ಕೆ ಗಮನ ಹರಿಸಲ್ಲ. ಕೊನೆಗೆ ಲಾಸ್ಟ್ ಮೂಮೆಂಟಲ್ಲಿ ಕಮಿಟಿ ಚೇಂಜ್ ಮಾಡೋದು. ಮಾನ್ಯ ಮಾಜಿ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ನಮ್ಮ ಎಲ್ಲರನ್ನೂ ತೆಗೆದು ಮಾಡೋದು. ನಾವು 4 ವರ್ಷವೂ ಸಹ ಅವರ ಸಂಪರ್ಕದಲ್ಲಿ ನಮ್ಮ ಕಮಿಟಿಯವರು ನಾವು ಎಲ್ಲ ಇದ್ದು, ನಾವು ಅದು ಒಂದೇ ಒಂದು ದಿವಸ ನಮ್ಮ ದೇವಸ್ಥಾನಕ್ಕೆ ಅವ್ರನ್ನ ಕರ್ಸೋಕ್ಕಾಗಿಲ್ಲ.
ಇಡೀ ಈ ಜಿಲ್ಲೆಯಲ್ಲಿ ಭಾಳ ಅತ್ಯಂತ ಪ್ರಮುಖವಾದ ದೇವಸ್ಥಾನ, ಭಾಳ ಜನರಿಗೆ ಮನೆ ದೇವರು. ಇವೆಲ್ಲವನ್ನೂ ಸಹ ಅವ್ರ ಮನೆಗೆ ಹೋಗಿ ದೇವಾನಂದ ಅವರು, ಅವ್ರ ಪಕ್ಷದ ಮುಖಂಡರು, ನಾನು, ಗುರುರಾಜ್ ಅವರ ಪಕ್ಷದ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು, ರಾಮಚಂದ್ರ, ನಾವೆಲ್ಲರೂ ಸೇರಿ ಅವ್ರ ಮನೆಗೆ ಹೋಗಿ ನೋಡಿ ಇಷ್ಟು ನಾವು ಪ್ಲಾನ್ ಮಾಡಿದ್ದೀವಿ, ದಯವಿಟ್ಟು ಇದಕ್ಕೆ ನಮಗೆ ಹಣ ಒದಗಿಸ್ಬೇಕನ್ನೋ ಮಾತು ಹೇಳಿದ್ರು ಸಹ ಯಾವುದೇ ಹಣವನ್ನು ಅವರು ನಮಗೆ ಒದಗಿಸಿಲ್ಲ. ಲಾಸ್ಟ್ ಕಮಿಟಿಯನ್ನು ಚೇಂಜ್ ಮಾಡಿ 1 ಕೋಟಿಯನ್ನು ಮಂಜೂರು ಮಾಡಿದಂಥ ಒಂದು ಪೇಪರನ್ನು ತಂದು ಅಮ್ಮನಘಟ್ಟದಲ್ಲಿ ಆ ಶಂಕುಸ್ಥಾಪನೆ ದಿವಸ ತೋರಿಸ್ತು. ಯಾವುದೇ ಕೆಲಸ ಮಾಡ್ತಕ್ಕಂಥ ಇದಕ್ಕೆ ಬಿಡುಗಡೆ ಮಾಡಿಲ್ಲ. ಸೊ ಈ ರೀತಿಯ ಸುಳ್ಳನ್ನು ಮನೆ ಹಾಲಪ್ಪನವ್ರು ಹೇಳಬಾರ್ದು. ಅವರೊಬ್ಬರು 3 ಸಾರಿ ಶಾಸಕರಾಗಿ ಒಂದು ಸಾರಿ ಮಂತ್ರಿಗಳು ಸಹ ಆಗಿದ್ದರು. ಸುಳ್ಳನ್ನು ಜನರ ಮುಂದೆ ಹೇಳಬಾರ್ದು. ಆ ದೇವಸ್ಥಾನಕ್ಕೆ ನಾವೇ ಸಂಕಲ್ಪ ಮಾಡಿ, ನಾನು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಕಲ್ಪ ಮಾಡಿ ನಾವೆಲ್ಲ ಸದಸ್ಯರುಗಳಿದ್ದೀವಿ, ನಾವು ರಾಮಚಂದ್ರ ಅವರೆಲ್ಲ ಅದನ್ನು ಕೂತು ಚರ್ಚೆ ಮಾಡಿದ್ವಿ. ನಾವು ಏನು ಸಮುದಾಯ ಭವನ, ನಮ್ಮ ಹತ್ರ ದುಡ್ಡಿತ್ತು, ಸಮುದಾಯ ಭವನ ಮಾಡಬೇಕು ಅಥವಾ ದೇವಸ್ಥಾನ ಮಾಡಬೇಕು. ನಾವು ಅಲ್ಲಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ನಾವು ಕಲ್ಲಿನ ದೇವಸ್ಥಾನ ಮಾಡಬೇಕು ಅನ್ನೋ ತೀರ್ಮಾನವನ್ನು ತಗೊಂಡು ಆನಂತರದಲ್ಲಿ ಸುಮಾರು 37 ಲಕ್ಷ ರೂಪಾಯಿಯನ್ನು ದುಡ್ಡನ್ನು ಕಲ್ಲು ತರಿಸಿ ಕಲ್ಲನ್ನ ಕೆತ್ತನೆಯನ್ನು ಸಹ ಆಗಿತ್ತು. 65 ಲಕ್ಷ ರೂಪಾಯಿಗೆ ತೀರ್ಮಾನ ಆಗಿ 37 ಲಕ್ಷ ರೂಪಾಯಿ ಕೆಲಸ ಮಾಡೋನಿಗೆ ದುಡ್ಡು ಪೇಮೆಂಟ್ ಆಗಿದೆ. ನಾವಿದ್ದಾಗಲೇ ಕೊಟ್ಟು. ಆಮೇಲೆ ಕಮಿಟಿ ಚೇಂಜ್ ಮಾಡಿದ್ಮೇಲೆ ನಾವು ಸುಮ್ಮನೆ ಕೂತ್ಕೊಂಡಿಲ್ಲ. ಮತ್ತೆ ಅವರು ಕಮಿಟಿಗೆ ನಾವು ಪ್ರಾಮಾಣಿಕವಾಗಿ ಏನು ಕೊಡಬೇಕು, ಎಷ್ಟು ಫಸ್ಟು 6 ಲಕ್ಷದ ಚಿಲ್ಲರೆ, 6,70,000 ರೂಪಾಯಿನ ಒಟ್ಟಾಗಿ ನಮ್ಮ ದುಡ್ಡನ್ನು ನಮ್ಮ ಅಕೌಂಟಾಗಿರ್ತಕ್ಕಂಥ ಏನು ಅಕೌಂಟಾಗಿತ್ತು ದುಡ್ಡು 6,70,000 ರೂಪಾಯಿ ಕೊಟ್ಟರು. 37 ಲಕ್ಷ ಒಂದು 6,70,000 ರೂಪಾಯಿ ಅಕೌಂಟಲ್ಲೇ ಅವರಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ಟು ಆ ನಂತರದಲ್ಲಿ ಒಂದು ತೀರ್ಮಾನ ಆಯಿತು. ಹಳೆ ಕಮಿಟಿ ಮತ್ತು ಹೊಸ ಕಮಿಟಿನ ಅಭಿವೃದ್ಧಿ ಸಮಿತಿಯಲ್ಲಿ ಚರ್ಚೆ ಮಾಡಬೇಕು, ನೀವೊಂದು 5 ರಿಂದ 6 ಹೆಸರು ಕೊಡಿ ಅನ್ನೋ ಮಾತನ್ನು ಹಾಲಪ್ಪ ಅವರು ಸ್ಪಷ್ಟವಾಗಿ ಇಲ್ಲಿ ಬಂದಾಗ ಅವ್ರು ಹೇಳಿದ್ರು. ನಾವು 6 ಹೆಸರು ಕಳಿಸ್ಕೊಟ್ರೆ ಒಂದೇ ಒಂದೇ ಒಂದು ಹೆಸರನ್ನ ಸಹ ಆ ಕಮಿಟಿಯಲ್ಲಿ ಸೇರಿಸಲಿಲ್ಲ. ಅದರಿಂದ ನಮಗೂ ಅವರಿಗೂ ಅದರಿಂದ ಭಿನ್ನಾಭಿಪ್ರಾಯ ಬಂದು ಆ ದುಡ್ಡಿನ ಪೇಮೆಂಟನ್ನು ನಾವು ನಿಲ್ಲಿಸಿದ್ವಿ, ನಾವು ಪೇಮೆಂಟ್ ನಿಲ್ಲಿಸಿದ್ವಿ. ಆಮೇಲೆ ನಮ್ಮ ಮೇಲೆ ಅಪಾದನೆ ಸ್ಟಾರ್ಟ್ ಮಾಡಿದ್ರು, ಇವರು ನಮ್ಮ ದೇವಸ್ಥಾನಕ್ಕೆ ಹಣ ಕೊಟ್ಟಿಲ್ಲ ಅಂತ. ಇವ್ರು ಏನು ಹೇಳಿದ್ರು, ನೀವು ಹಳೆ ಕಮಿಟಿ ಮತ್ತು ಹೊಸ ಕಮಿಟಿ ಸೇರಿಸಿ ಈ ದೇವಸ್ಥಾನ ಮುಂದುವರಿಸ್ಬೇಕನ್ನೋ ಮಾತು ಹೇಳಿದ್ರು ಸಹ ಆ ಕಮಿಟಿ ನಾವು ಲೀಸ್ಟ್ ಕಳಿಸ್ಕೊಟ್ರೆ ಹಾಲಪ್ಪನ ಕಳಿಸಿದ್ರೆ ಆ ಹೆಸರನ್ನ ಇನ್ಕ್ಲೂಡ್ ಮಾಡಿಲ್ಲ. ಸೊ ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಆ ದೃಷ್ಟಿಯಿಂದ ನಾವು ನಮ್ಮಲ್ಲಿ ಅವರ ಭಿನ್ನಾಭಿಪ್ರಾಯ ಬಂದ್ರೆ ನಾವು ಆ ನಂತರ ದುಡ್ಡನ್ನು ನಮ್ಮ ಕಮಿಟಿಲೇ ಇಟ್ಕೊಂಡಿದ್ವಿ. ನಾವು ಆಮೇಲೆ ಕೆಲಸ ಮುಕ್ತಾಯ ಮಾಡೋ ಸಂದರ್ಭದಲ್ಲಿ ನಾವೇ ಒಂದು ತೀರ್ಮಾನ ಮಾಡಿ ನಾವೆಲ್ಲ ನಮ್ಮ ಶಾಸಕರಾಗಿದ್ದ ಗೋಪಾಲಕೃಷ್ಣ ಅವರಿಗೆ ಸುಮ್ಮನೆ ನಾವು ಇಟ್ಕೊಂಡು ಅವಶ್ಯಕತೆ ಇಲ್ಲ, ಪೇಮೆಂಟ್ ಮಾಡೋಣ ಅಂತೇಳಿ ಮೊನ್ನೆ ಗೋಪಾಲಕೃಷ್ಣ ಆದೇಶದ ಮೇರೆಗೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಚುನಾವಣೆ ಇದ್ದು ಚರ್ಚೆ ಮಾಡಿ 14 ಲಕ್ಷನ ಮತ್ತೆ ವಾಪಸ್ ನಮ್ಮ ಕಮಿಟಿಗೆ ತಕ್ಕಂಥ 14,40,000 ರೂಪಾಯಿನ ನಾವು ಕೊಟ್ಟು ನಾವು ಅಲ್ಲಿಗೆ 51 ಲಕ್ಷ 58 ಇದೆ, ಒಂದು ಸೆಕೆಂಡು, 58,10,000 ರೂಪಾಯಿನ ನಾವು ಕಮಿಟಿ ಒಟ್ಟು ದೇವಸ್ಥಾನಕ್ಕೆ ಆ ಕಾಮಗಾರಿ ಕೊಟ್ಟಂಗೆ ಆಯಿತು. 58,10,000 ರೂಪಾಯಿನ ಕೊಟ್ಟು ಕೊಟ್ಟಿದ್ದೀವಿ. ಈ ರೀತಿಯ ಪ್ರಾಮಾಣಿಕವಾದ ಕೆಲಸವನ್ನು ಆ ದೇವಸ್ಥಾನದಲ್ಲಿ ನಾವೆಲ್ಲ ಸಮಿತಿಯವರು, ಅಭಿವೃದ್ಧಿ ಸಮಿತಿ ಮತ್ತು ಅಲ್ಲಿಯ ವ್ಯವಸ್ಥಾಪನಾ ಸಮಿತಿ ಸೇರಿ ನಾವು ಕೆಲಸ ಮಾಡಿದ್ವಿ. ಈ ಹಾಲಪ್ಪನವರು ಸುಳ್ಳನ್ನು ಪ್ರತಿಪಾದನೆ ಮಾಡಿ ಸತ್ಯ ಅನ್ನೋದನ್ನು ನಂಬಿಸಬಾರ್ದು. ಮೊನ್ನೆ ಅಮ್ಮನಘಟ್ಟಕ್ಕೆ ಏಕಾಗಿ ಹೋಗಿ ಆಯ್ತು, ನೀವು 4.5 ವರ್ಷ ಯಾಕೆ ಅಮ್ಮನಘಟ್ಟ ಬಂದಿರಲಿಲ್ಲ? ನಿಮ್ಮದೇ ಕ್ಷೇತ್ರ ಇತ್ತಲ್ಲ, ಅನಾವಶ್ಯಕವಾಗಿ ಯಾಕೆ ಮಾತಾಡ್ತಾರೆ ಶಾಸಕರ ಮೇಲೆ? ಗೊತ್ತಿದೆ ಕೆಲಸ ಮಾಡಲಿಕ್ಕೆ, ಅವರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ನಮ್ಮ ಮುಂದೆ ಯಾವ ರೀತಿ ಅಭಿವೃದ್ಧಿ ಮಾಡ್ಕೊಂಡು ನಮ್ಗೆ ಗೊತ್ತಿದೆ ಕೆಲಸ ಮಾಡಲಿಕ್ಕೆ. ನೀವು ಮಾಡ್ತಕ್ಕಂಥ ಈಗ ಮಾಡ್ಬೇಕಾದ ಕೆಲಸ ನೀವು ಮಾಡಿಲ್ಲ. ನೀವು ಮಾಡೋ ನಾವು ಮನೆ ಬಾರಿ ಬಂದಾಗ ಈ ಪ್ಲಾನೆಲ್ಲ ತೋರಿಸಿದಾಗ ಯಾಕೆ ಒಪ್ಪಿಲ್ಲ ನೀವು? ದೇವಸ್ಥಾನ ಕೆಲಸ ಮುಂದೆ ಹೋಗೋದಲ್ಲ, ನೀವೇ MLA ಇದ್ರಲ್ಲ. ನಾವು ಕಷ್ಟಪಟ್ಟು ಇಡೀ ಕಮಿಟಿಯೆಲ್ಲ ಉಳಿಸಿರ್ತಕ್ಕಂಥ ದುಡ್ಡು 58,10,000 ರೂಪಾಯಿನ ಪೇಮೆಂಟ್ ಮಾಡಿದ್ವಿ ನಾವು ಆ ದೇವಸ್ಥಾನದ ಹೊಸ ದೇವಸ್ಥಾನಕ್ಕೆ. ಈ ರೀತಿಯ ಕೆಲಸಗಳು ಹೊರತು ಈಗ 2.5 ವರ್ಷ ಸಾಕಷ್ಟು ಕೆಲಸಗಳಾಗ್ತದೆ. ಈ ಮೊನ್ನೆ ನಮ್ಮ ಹೊಸದಾರ ತಾಲೂಕಿಗೆ 50 ಕೋಟಿ ರೂಪಾಯಿ ಈಗಾಗಲೇ ಕಾಲ್ಸಂಕರ ಬಿಡುಗಡೆ ಆಗಿದೆ, ಎಸ್ಟಿಮೇಟ್ಸ್ ಆಗ್ತಾ ಇದ್ದಾವೆ. ಹಲವಾರು ರಸ್ತೆಗಳು ಮಂಜೂರಾಗಿದೆ, ಮಳೆ ಸ್ಟಾರ್ಟ್ ಆಗ್ಬಿಡ್ತು ಆಗದ್ರೊಳಗೆ ಕೆಲಸ ಆಗ್ತಾ ಇದ್ದಾವೆ. ನೀವು ಅನಾವಶ್ಯಕ ಆಪಾದನೆಗಳು ಮಾಡ್ತಕ್ಕಂಥದ್ದಕ್ಕೆ ನಿಮಗೆ ಮಾಡೋಕ್ಕಾಗ ಸಾಧ್ಯವೇ ಇಲ್ಲ. ಕೆಲಸಗಳು ಸಾಕಷ್ಟು ಕೆಲಸಗಳು ಆಗ್ತಾ ಇದ್ದಾವೆ. ಈ ರೀತಿಯ ಅಮ್ಮನಗಡದ ಒಂದು ವಿಚಾರ ಇಟ್ಕೊಂಡು, ಅಲ್ಲಿ ಸಿಂಗದ ಒಂದು ವಿಚಾರ ಇಟ್ಕೊಂಡು ನೀವು ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕೆಲಸ ಮಾಡಿ ತೋರಿಸಿ. ಹಸಿರು ಮಂಕಿ ಯಾಕೆ ನೀವು 5 ವರ್ಷದಿಂದ ಪೆಂಡಿಂಗ್ ಇಟ್ಕೊಂಡ್ರಿ? ಯಾಕೆ ಇಟ್ಕೊಂಡ್ರಪ್ಪ? ಇವತ್ತು ಹಸಿರು ಮಂಕಿ ಮುಗಿ ಬಂತಲ್ಲ, ಬೇರೆ ಕೇವಲ 100 ಕೋಟಿ ರೂಪಾಯಿ, ಅವರೇ 40-45 ಕೋಟಿ ರೂಪಾಯಿ ಆಗಿತ್ತು, ಮಂಜೂರಾಗಿತ್ತು. ಕೆಲಸಗಳನ್ನ ಎಲ್ಲೆಲ್ಲಿ ಬೇಕೋ ಪೆಂಡಿಂಗ್ ಇಡ್ಸೋದು, ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಜನ ನಿಮ್ಮನ್ನು ಒಪ್ಕೊಳ್ಳಲ್ಲ. ಸೊ ಈ ರೀತಿಯ ಆಪಾದನೆಗಳನ್ನ ಮಾಡೋದನ್ನ ನಾವು ಸಹಿಸಲ್ಲ, ನಿಲ್ಲಿಸ್ಬಿಡಿ ಅವನ್ನ. ಅಮರಗಡದಲ್ಲಿ ಏನು ಪಾತ್ರ ವಹಿಸಿದ್ರಿ ಅಂತ ನಮಗೆ ಮತ್ತು ಇಲ್ಲಿ ಕಮಿಟಿ ಇರ್ತಕ್ಕಂಥ ಎಲ್ಲರಿಗೂ ಗೊತ್ತಿದೆ, ನೀವೇನು ಮಾಡಿದ್ರೆ ಗೊತ್ತಿದೆ. ಅದರಿಂದ ಅಮ್ಮನಘಟ್ಟ ಇವತ್ತು ಆ ಮಟ್ಟಕ್ಕೆ ಬರಲಿಕ್ಕೆ ನಮ್ಮ ಹಳೆಯ ಸಮಿತಿಯವರೇ ಕಾರಣ ಹೊರತು ನೀವಲ್ಲ. ಕೊನೆಯ ಹಂತದಲ್ಲಿ 58 ಲಕ್ಷ ರೂಪಾಯಿ ನಮ್ಮ ದುಡ್ಡು ತಗೊಂಡು ಆ ನಂತರದಲ್ಲಿ ನೀವು ದುಡ್ಡು ಒಂದು ಸ್ವಲ್ಪ ವಸೂಲು ಮಾಡಿದಿರಿ. ಈ ರೀತಿಯ ಆಪಾದನೆಗಳನ್ನು ಕೈಬಿಟ್ಟು ನಮ್ಮ ಏನು ಅಭಿವೃದ್ಧಿ ನಾವು ಮಾಡ್ತೀವಿ ಆ ಕೆಲಸವನ್ನು ನೋಡಿ. ಇನ್ನೂ 2 ವರ್ಷ, ಇನ್ನೂ 2.75 3 ವರ್ಷ ನಮ್ಮ ಹತ್ರ ಸಮಯ ಇದೆ, ಸಾಕಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದನ್ನ ಮೊನ್ನೆ ನಿಮ್ಮ ಕಾರ್ಯಕರ್ತ ಯಾರು ಹೇಳಿದ್ದಾರೆ, ಯಾವುದು ಈ ಹೊಸನಗರ ರಿಪ್ಪನ್ಪೇಟೆ ಹಾಸ್ಪಿಟ್ಲು ಅಪ್ಗ್ರೇಡೇಷನ್ ಆಗಿಲ್ಲ, ಜಮೀನು ಮಂಜೂರು ಮಾಡಿಸಿದ್ದು. ನಮ್ಮ ಸರ್ಕಾರ ಬಂದ ಮೇಲೆ, ಗೋಪಾಲಕೃಷ್ಣ ಬಂದ ಮೇಲೆ ಕಾಂಪೌಂಡ್ ಸಹ ಈಗಾಗಲೇ 5 ಎಕರೆ ಕಾಂಪೌಂಡ್ ಹಾಕ್ಸಿದ್ವಿ. ಅಪ್ಗ್ರೇಡೇಷನ್ಗೆ ಎಲ್ಲ ಪ್ರಯತ್ನವನ್ನು ನಡೆದಿದೆ. ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದಾರೆ, ಅದು ಸದ್ಯದಲ್ಲೇ ಆಗ್ತಕ್ಕಂಥ ಹಂತದಲ್ಲಿದೆ. ಈ ರೀತಿ ಅಭಿವೃದ್ಧಿ ಕೆಲಸಗಳು ಒಂದೊಂದೇ ಒಂದೊಂದೇ ಆಗ್ತಾ ಇದ್ದಾವೆ. ಯಾವುದೋ ದೇವಸ್ಥಾನಗಳ ವಿಚಾರ ಇಟ್ಕೊಂಡು ಮುಂದೆ ಬಂದು ಹೇಳೋ ಅವಶ್ಯಕತೆ ಇಲ್ಲ. ಜನರಿಗೆ, ಈ ತಾಲೂಕಿನ ಈ ಕ್ಷೇತ್ರದ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಜನ ತೀರ್ಮಾನ ತಗೊಂಡಿದ್ದಾರೆ. ನಮಗೆ ನಾವು ಕೆಲಸ ಮಾಡಲಿಕ್ಕೂ ಗೊತ್ತಿದೆ. ಶಾಸಕರು ಪ್ರತಿ ದಿವಸ ಅವರು ಅವರ ಕೆಲಸವನ್ನು ಜನರ ಮಧ್ಯೆ ಇಟ್ಟು ಕೆಲಸ ಮಾಡ್ತಾರೆ. ಹೇಳೋ ಅವಶ್ಯಕತೆ ಇಲ್ಲ. ಈ ತಾಲೂಕಿನ ಅಭಿವೃದ್ಧಿ ವಿಚಾರ ಪ್ರತಿ ಪಂಚಾಯತ್ ಲೆವೆಲ್ಲಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಸಹ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಈ ಅಮ್ಮನಗಡದ ವಿಚಾರ ನೀವೇನು ಹೇಳಿದ್ರಿ ಆ ಪೂರ್ಣ ಸತ್ಯಕ್ಕೆ ದೂರವಾದ ಮಾತು ಅಂತ ನಾನು ಹಳೆಯ ಅಧ್ಯಕ್ಷರಾಗಿ ಪ್ರತಿಪಾದನೆ ಮಾಡ್ತೀನಿ.
ನಾನು ಸ್ವಾಗತ ಮಾಡ್ತಾ, ಏನು ಮೊನ್ನೆ ಹಾಲಪ್ಪನವರು ಅಮ್ಮನಘಟ್ಟದ ವಿಚಾರದಲ್ಲಿ ಅಭಿವೃದ್ಧಿಗೆ ನಮ್ಮ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣರವರು ಅಡ್ಡಿಪಡಿಸಿದ್ರು ಅಂತ ಹೇಳಿದ್ರು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ. ಮೋಸ್ಟ್ಲಿ ನನಗನ್ಸುತ್ತೆ ಬಿಜೆಪಿಯವರು ಸುಳ್ಳನ್ನ ಸತ್ಯವಾಗಿ ಹೇಳದೆ ಅವರು ಚಾಳಿ ಆಗ್ಬಿಟ್ಟಿದೆ ಯೂಸಲು. ನಾನು ತಿಳ್ಕೊಂಡೆ, ನನಗೆ ಲಾಸ್ಟ್ ಕೊನೆಗಾಲದಲ್ಲಿ ಹಾಲಪ್ಪನವರು 1 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ಪತ್ರಿಕೆಯಲ್ಲಿ ರತ್ನಾಕರ್ ಹೇಳಿದಂಗೆ ಪ್ರಜಾವಾಣಿ ಪೇಪರಲ್ಲಿ ನಾನು ನೋಡಿದ್ವಿ. ನಾವು ಆಯಿತು, ಇನ್ನೇನು ಭಾಳ ಖುಷಿ ಪಟ್ವಿ, ಯಾಕಂದ್ರೆ ನಮ್ಮದು ಮನೆದೇವರದು, ನಮ್ದೆಲ್ಲರದು ಮನೆದೇವರದು, ನಾವು ಭಾಳ ಖುಷಿ ಪಟ್ವಿ, ಅಭಿವೃದ್ಧಿ ಆಗುತ್ತೆ ಅಂತ ಖುಷಿ ಪಟ್ವಿ. ಕೊನೆ ನೋಡೋ ತನಕ ಅದನ್ನ ಲಾಸ್ಟಿಗೆ ಚುನಾವಣೆ ಬಂತು, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ರು. ನನ್ನ ಮಾಹಿತಿ ಪ್ರಕಾರ ಚುನಾವಣೆ ಬಂತು, ಸ್ಟಾಪ್ ಮಾಡ್ಬಿಟ್ರು. ನಾನು ಮೊನ್ನೆ ತಿಳ್ಕೊಂಡೆ, ನಿರ್ಮಿತಿ ಕೇಂದ್ರದ ಹತ್ರ ನಾನು ವಿಷಯ ತಿಳ್ಕೊಂಡು ಫೋನ್ ಮಾಡಿ ತಿಳ್ಕೊಂಡೆ. ನಾನು ಯಾವುದೇ ಎಸ್ಟಿಮೇಟ್ ಪ್ಲಾನ್ ಮಾಡಿಲ್ಲ, ಏನೂ ಮಾಡಿಲ್ಲ, ಸ್ಟಾಪ್ ಆಯ್ತದು. ಅದೇ ಥರ ತುಂಬಾ ಕಡೆಗೆಲ್ಲ ಹಣಗಳ ಬಿಡುಗಡೆ ಮಾಡಿದ್ರು. ಯಾವುದೇ ಹಣವನ್ನು ಎಸ್ಟಿಮೇಟು ಆಗಿಲ್ಲ, ಅದು ಪ್ಲಾನು ಆಗಿಲ್ಲ, ಯಾವುದೇ ಹಣವನ್ನು ಬಿಡುಗಡೆ ಆಗಿಲ್ಲ, ಅದು ಅಲ್ಲಿ ಸ್ಟಾಪ್ ಆಯ್ತು, ಅದನ್ನು ಪ್ರೊಸೆಸ್ ಆಗಿಲ್ಲ. ನಾನು ಹಾಲಪ್ಪನ ಹೇಳೋ ತನಕ ಅಡ್ಡಿಪಡಿಸೋರು ಹಾಗೆ ಹೀಗೆ ಅಂತೇಳಿ ತುಂಬಾ ಹೇಳಿದ್ದಾರೆ. ಮತ್ತೆ ಜೊತೆಗೆ ಏನಾಗಿದೆ ಅಂದ್ರೆ, ಅಮ್ಮನಘಟ್ಟದಲ್ಲಿ ಇದುವರೆಗೂ ಅಭಿವೃದ್ಧಿ ಆಗಿದ್ದು ಯಾವುದೇ ತಗೊಂಡ್ರು ನೀವು ರೋಡ್ ಆಗಿರ್ಬೋದು, ಅಲ್ಲಿಯ ಊಟದ ಹಾಲ್ ಆಗಿರ್ಬೋದು, ಮತ್ತು ಇವೆಲ್ಲವೂ ಸಹ ಹಿಂದೆ ಕಿಮ್ಮನೆ ಕ್ಷೇತ್ರದ ಕಿಮ್ಮನೆ ಕಾಲದಲ್ಲಿ ಆಗಿರ್ತಕ್ಕಂಥವು, ಡಾಕ್ಟರ್ ನಾಣಪ್ಪನ ಕಾಲದಲ್ಲಿ ಆಗಿರ್ತಕ್ಕಂಥವು, ಕಾಲದ ತಿಮ್ಮಪ್ಪನ ಕಾಲದಲ್ಲಿ ಆಗಿರ್ತಕ್ಕಂಥ ಎಂಟೇ ಅಭಿವೃದ್ಧಿ ಏನೇ ತಗೊಂಡ್ರು ಅಮ್ಮನಘಟ್ಟದಲ್ಲಿ ನಮ್ಮ ಕಾಂಗ್ರೆಸ್ ಪೀರಿಯಡ್ ಆಗಿರ್ತಕ್ಕಂಥದ್ದು. ಜೊತೆಗೆ ಅದು ಈಗ ಏನು ಮಾಡಿದ್ದಾರೆ ದೇವಸ್ಥಾನನ, ಇನ್ನೂ ಒಂದು 25% ಅದು ಕೆಲಸ ಮುಗಿದಿಲ್ಲ.
ಬಹುಶಃ ಇನ್ನೂ 70% ಕೆಲಸ ಆಗಬೇಕು, ಮೆಟ್ಲುಗಳಾಗಿಲ್ಲ, ಏನಿಲ್ಲ. ಈಗಾಗಲೇ ನಮ್ಮ ಶಾಸಕರು ಈಗಾಗಲೇ ಬೇಲೂರು ಹೇಳಿದ್ದಾರೆ. ಈಗ ಆ ಕಂಪ್ಲೀಟ್ ಅದಕ್ಕೆ ಎಷ್ಟು ಹಣ ಬೇಕಂತ ನಾವು ಟೂರಿಸಂ ಪ್ಲೇಸ್ ಮಾಡಲಿಕ್ಕೆ ಎಷ್ಟು ಬೇಕು ನಾವು ಅದನ್ನು ಮೊನ್ನೆ ನಾನು ಉದ್ಘಾಟನೆ ಕೇಂದ್ರ ಹೋದಾಗಲೂ ಸಹ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ಇವರು ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಅದನ್ನ ಜನರಿಗೆ, ನಾನು 100 ಜನಕ್ಕೆ ಈ ಲೆಟರ್ ಕಳಿಸ್ತೀನಿ, 100 ಜನಕ್ಕೆ ಬಿಟ್ಟು 1000 ಜನಕ್ಕೆ ಕಳಿಸಿ ಹೇಳ್ತೀನಿ, ಏನೂ ಆಗೋದಿಲ್ಲ. ಇನ್ನೂ 2.5 ವರ್ಷ ಟೈಮ್ ಇದೆ, ಅದನ್ನು ಮುಗಿಸ್ತಕ್ಕಂಥ ಕೆಲಸ ನಮ್ಮ ಬೇಳೂರವರು ಮಾಡ್ತಾರೆ ಅಂತ ಈ ಸಂದರ್ಭ ಹೇಳ್ತಾ, ಅದು ನಮ್ಮ ಮನೆದೇವರು, ನಮಗೆಲ್ಲ ಬಹಳ ಅಭಿಮಾನ ಇದೆ. ಅಡ್ಡಿಪಡಿಸಿದ ಅನ್ನೋದು ಅದು ನಿಜವಾಗ್ಲೂ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ. ಹಾಗೆಲ್ಲ ಹೇಳ್ಬಾರ್ದು.
ಮುಖಂಡರಿಬ್ಬರು ಅಮ್ಮನಘಟ್ಟ ವಿಚಾರವಾಗಿ ಹೇಳಿದರು. ಮೊನ್ನೆ ನಮ್ಮ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರಂತ ಹಾಲಪ್ಪನವರು ಅಮ್ಮನಘಟ್ಟಕ್ಕೆ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಶಾಸಕರಾದ ಗೋಪಾಲಕೃಷ್ಣರ ಬೇಳೂರವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡಿದರು. ಆಮೇಲೆ ದೇವಸ್ಥಾನದ ವಿಚಾರದಲ್ಲೂ ಹಾಗೆ ಅವರು ಸಾಕಷ್ಟು ತಪ್ಪು ಮಾಹಿತಿ ಹೇಳಿದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೇನೆ ಏನಂದರೆ, ಈ ಏನು ಅಮ್ಮನಘಟ್ಟಕ್ಕೆ 1 ಕೋಟಿ ಬಿಡುಗಡೆ ಆಗಿತ್ತು ಅಂತ ಹೇಳಿದರು. ನನ್ನ ಪ್ರಕಾರ ಅನುಮೋದನೆ ಆಗಿರ್ಬೋದು, ಬಿಡುಗಡೆ ಆಗಿಲ್ಲ. ಈ ನಿಮ್ಮ ಅಭಿಪ್ರಾಯ ಏನಂತ ಗೊತ್ತಿಲ್ಲ. ಅನುಮೋದನೆ ಬೇರೆ, ಬಿಡುಗಡೆ ಬೇರೆ, ಅರ್ಥ ಮಾಡ್ಕೊಳ್ಬೇಕು. ಈಗ ನಿಮ್ಗೇನಾದರೂ ಅನುಮೋದನೆ ಕಾಪಿ ಕೊಟ್ಟಿದ್ದಾರಾ ಅಥವಾ ಹಣ ಬಿಡುಗಡೆ ಕಾಪಿ ಕೊಟ್ಟಿದ್ದಾರಾ, ಅದೊಂದು ನಮ್ಗೆ ಮಾಹಿತಿ ಬೇಕು. ಎರಡನೇದಾಗಿ ಅವರು ಏನು ಹೇಳಿದ್ರು, ಇಲ್ಲ ಹಣ ಆಲ್ರೆಡಿ DCRD ಬಂದಿದೆ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಏನು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಕೇವಲ ಎಸ್ಟಿಮೇಟ್ ಮಾಡ್ಕೊಂಡು ಬರಲಿಕ್ಕೆ ಸರ್ಕಾರದಿಂದ ಒಂದು ಆದೇಶ ಬಂದಿದೆ ಅಷ್ಟು ಬಿಟ್ಟರೆ ಹಣ ಬಿಡುಗಡೆ ಆಗಿಲ್ಲ. ಯಾಕೆ ಹೇಳ್ತಿದ್ರೆ, ಈ ಬಿಜೆಪಿ ಸರ್ಕಾರ ಲಾಸ್ಟ್ ಕೊನೆ ಸಮಯದಲ್ಲಿ ಅದೇ ರೀತಿಯಾಗಿ ಬ್ರಹ್ಮೇಶ್ವರಕ್ಕೆ 2 ಕೋಟಿ ಅನುಮೋದನೆ ಮಾಡಿತ್ತು, ಅದೇ ರೀತಿ ಅಮ್ಮನಘಟ್ಟಕ್ಕೂ 1 ಕೋಟಿ ಅನುಮೋದನೆ ಮಾಡಿತ್ತು. ಇಡೀ ರಾಜ್ಯಾದ್ಯಂತ ಈ ಕೆಲಸ ನಡೆದಿದೆ, ಯಾವುದೇ ಹಣ ಬಿಡುಗಡೆ ಆಗದೆ. ಆದರೆ ಆ ಹಣಗಳ ಬಿಡುಗಡೆ ಆದರೂ ಒಬ್ಬ ವ್ಯಕ್ತಿ ಟೆಂಡರ್ ಆಗಿ ಅಗ್ರಿಮೆಂಟ್ ಆದಾಗ ಮಾತ್ರ ಆ ಕೆಲಸ ಮಾಡಬಹುದು ಅಲ್ವಾ? ನಿಮ್ಗೆ ಗೊತ್ತಿದ್ದಂಗೆ, ನಮಗೆ ಮಾಹಿತಿ ಇದ್ದಂಗೆ. ಆದರೆ ಯಾವುದೇ ಎಸ್ಟಿಮೇಟು ಹೋಗದೆ ಇವರಿಗೆ ಹಣ ಬಿಡುಗಡೆ ಆಗದೆ ಹೇಗೆ? ಯಾವುದೇ ಇಲಾಖೆ ಆಯ್ತು, ಈಗ ಗೋಪಾಲಕೃಷ್ಣ ಲೆಟರ್ ಮಾಡಿದ್ರು, ಹೀಗೆ KNL ಇಂದ ನಿರ್ಮಿತಿ ಕೇಂದ್ರ ಕೊಡಬೇಕು ಅಂತ. ನಿಜ, ಈಗ KNL ಒಂದು ಸಂಸ್ಥೆ, ನಿರ್ಮಿತಿ ಕೇಂದ್ರ ಒಂದು ಸಂಸ್ಥೆ. ಅದರಲ್ಲೂ JE ಇದ್ದಾರೆ, AE ಇದ್ದಾರೆ, AW ಇದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಅದು KNL ಅದು ಒಂದು ರಾಜ್ಯಾದ್ಯಂತ ಇರೋ ಒಂದು ದೊಡ್ಡ ಸಂಸ್ಥೆ. ಆ ಸಂಸ್ಥೆಗೆ ಆ ಸಂಸ್ಥೆನೇ ಮಾಡಲಿ, ಹೀಗೆ ಮತ್ತೆ ಯಾಕೆ ಅದರಿಂದ ಮತ್ತೆ ಬ್ರೋಕರ್ ಕೆಲಸ ನಿರ್ಮಿತಿ ಕೇಂದ್ರ ಕೊಡಬೇಕು ಅನ್ನೋ ಮನೋಭಾವನ ನಮ್ಮ ಶಾಸಕರು ಲೆಟರ್ ಮಾಡಿರ್ಬೋದು. ಇನ್ನು ಹಣ ಸ್ಯಾಂಕ್ಷನ್ ಆಗಿದ್ರು ಈ ಕೆಲಸ ಬಂದ್ರೆ ಅಂತ. ಆದ್ರೆ ಇದೆಲ್ಲದಕ್ಕೂ ನಿಮಗೆ ಒಂದು ವಿಷಯ ಹೇಳ್ತೀವಿ, ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ನೀರಾವರಿ ನಿಗಮ ಇದೆಯಲ್ಲ, ಆ ಇಲಾಖೆಯಿಂದ ಯಾವುದೇ ಕಾರಣಕ್ಕೂ ನೀರಾವರಿಯೇತರ ಕಾಮಗಾರಿಗಳನ್ನು ಮಾಡಬಾರದು ಅಂತ ಹೊಸ ಸುತ್ತೋಲೆಯನ್ನ ಹೊರಡಿಸಿದೆ. ಆ ಕಾರಣ ನಿಮ್ಗೆ ಹೇಳ್ತೇನೆ, ಈ ಮೊನ್ನೆ ಒಬ್ಬ ಮಂತ್ರಿ ಆದವರು, ಮಾಜಿ ಶಾಸಕರಾದವರು, ಇಲ್ಲ ಈ ರೀತಿ ಬಿಡುಗಡೆ ಆಗಿತ್ತಲ್ಲ, ಶಾಸಕರಿಗೆ ಆಗಲಿ ಅಥವಾ ಸ್ವಾಮಿರಾಗಲಿ ಏನಾದ್ರು ಹೊಸದಾಗಿ ಏನಾದ್ರು ಮಾಡಕ್ ಹೋಗಕ್ಕಾಗ್ಲಿಕ್ಕಂತ ಅದ್ರ ಬಗ್ಗೆ ನಿಮಗೆ ನಾನು ಒಂದು ಸುತ್ತೋಲೆಯನ್ನು ಕೊಡ್ತಾ ಇದ್ದೇನೆ ನೋಡಿ.
ಸುತ್ತೋಲೆ ಸರ್ಕಾರ ಸುತ್ತೋಲೆ, ನಮ್ಮ ಸರ್ಕಾರ ಬಂದ ಮೇಲೆ ಸುತ್ತೋಲೆ ಹೊರಡಿಸಿರೋದು. ಯಾವುದೇ ಏನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿದ್ರು, ಏನೋ ಸಭಾಭವನ ಕೊಟ್ಟಿದ್ರು, ದೇವಸ್ಥಾನಗಳು ಕೊಟ್ಟಿದ್ರು, ಆಮೇಲೆ ಅಲ್ಲಲ್ಲ ಕೊಡಬೋಯಿತ್ತು, ಏನು ದೇವಸ್ಥಾನ ಕಮಿಟಿ ಇರ್ಬೋದು, ಸಭಾಭವನಕ್ಕೆ ಇರ್ಬೋದು, ಅಥವಾ ರಸ್ತೆಯೂ ಕೊಟ್ಟಿದ್ರು KNL.
ಹೆಚ್ಚುವರಿ
ಈ ನಮ್ಮ ಸರ್ಕಾರ ಬಂದಾಗೆ ನೀರಾವರಿ ಇಲಾಖೆಗೆ ಮಾತ್ರ ಈ ಇದಕ್ಕೆ ಉಪಯೋಗಿಸಬೇಕು ಅನ್ನೋದನ್ನ ಸುತ್ತೋಲೆ ಹೊರಡಿಸಿದ ಮೇಲೆ ಯಾವ ಹಣ ಬಿಡುಗಡೆ ಆಗುತ್ತೆ?
ಹಣ ಬಿಡುಗಡೆ
ನಿನ್ನ ಒಬ್ಬ ಮಾಜಿ ಮಂತ್ರಿಗಳು ಆ ರೀತಿ ಹೇಳಿಕೆ ಕೊಟ್ಟಿದ್ರು, ಅರ್ಥ ಮಾಡ್ಕೊಳ್ಬೇಕು ತಾನೆ ಅವರು ತಾನೆ. ಒಬ್ಬ ಮಾಜಿ ಮಂತ್ರಿ ಆದವರು, 3 ಸರಿ ಶಾಸಕರಾದವರು, ನಿಮ್ಗೆ ಸುತ್ತೋಲೆ ಕೊಡ್ತೀನಿ, ನೆಕ್ಸ್ಟ್ ಕೊಡ್ತೀನಿ ನಾನು. ಆದ್ರೆ ಶಾಸಕರ ಬಗ್ಗೆ ಈ ರೀತಿ ಅವಹೇಳನ ರೀತಿ ಹೇಳೋದು ಅಥವಾ ವ್ಯಂಗ್ಯವಾಗಿ ಮಾತಾಡೋದನ್ನು ಬಿಡಬೇಕು. ಆಮೇಲೆ ಅವ್ರು ತಿಳಿದಂಥವ್ರು, ನಾವಾರು ಹೇಳೋಂಥದ್ದು ನಾವು ಅಂಥವ್ರಿಗೆ ನಾವು ಹೇಳೋರು ಅಲ್ಲ, ಆದ್ರೆ ಅವರೇ ಅರ್ಥ ಮಾಡ್ಕೊಳ್ಬೇಕು. ಒಂದು ಮಾತಾಡ್ಬೇಕಾದ್ರೆ ನಾವು ಒಂದು ತಿಳ್ಕೊಂಡು ಮಾಡ್ಬೇಕು. ನಿಮಗೆ ನನ್ನ ಪ್ರಕಾರ ಓನ್ಲಿ ಅನುಮೋದನೆದು ಲೆಟರ್ ಮಾತ್ರ ಕೊಟ್ಟಿರ್ಬೇಕು, ಹಣ ಬಿಡುಗಡೆ ಕೊಟ್ಟಿಲ್ಲ. ಆಮೇಲೆ ಅಭಿವೃದ್ಧಿ ವಿಚಾರವೂ ಸಹಿತ ಹೇಳಿದ್ರು ಅವರು. ಗೋಪಾಲಕೃಷ್ಣ ಅವರು ನಾ ತಂದ ಕೆಲಸವನ್ನೇ ಅದನ್ನು ಬೇರೆ ಬೇರೆ ಕಡೆ ಮಾಡಿ ಶಂಕುಸ್ಥಾಪನೆ ಮಾಡಿದಂತೆ. ಈಗ ನೀವು ತಿಳಿದಾಗೆ ನಿಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ ಯಾವ್ದಾದ್ರು ಅಭಿವೃದ್ಧಿಯಲ್ಲಿ ಬಾಕಿ ಉಳಿದೆಯಾ? ರಸ್ತೆ ಇರ್ಬೋದು, ದೇವಸ್ಥಾನಗಳಿರ್ಬೋದು. ಆಮೇಲೆ ದೇವಸ್ಥಾನದ ಬಗ್ಗೆ ಹೇಳಿದರು, ಯಾವ ದೇವಸ್ಥಾನಕ್ಕೆ ಅವಮಾನ ಮಾಡಿದ್ದಾರೆ, ಆಮೇಲೆ ಮಠಕ್ಕೆ ಯಾವ ದುಡ್ಡು ಕೊಡ್ಲಿಲ್ಲ ಅಂತ. ಗೋಪಾಲಕೃಷ್ಣ ಅವರು ಯಾವಾಗಲೂ ಹಿಂದೂ ಸಹಿತ ದೇವಸ್ಥಾನಕ್ಕೆ ಇರ್ಬೋದು, ಮಠಕ್ಕೆ ಇರ್ಬೋದು, ಹಣ ಸ್ವಂತ ಕೊಟ್ಟಿದ್ದಾರೆ, ಸರ್ಕಾರಕ್ಕೂ ಕೊಟ್ಟಿದ್ದಾರೆ. ಈ ಮೊನ್ನೆ ನಮ್ಮ ಆನಂದಪುರಕ್ಕೂ ರಸ್ತೆನೂ ಕೊಟ್ಟಿದ್ದಾರೆ. ಆಮೇಲೆ ಮೊನ್ನೆ ಈಗಾಗಲೇ ಅನುಮೋದನೆ ಕಳಿಸಿದ್ದಾರೆ, ಏನು ನಮ್ಮ ಆನಂದಪುರ ಮಾಡಿ. ಆದ್ರೆ ಆ ರೀತಿ ಬದಲಾವಣೆ ಮಾಡಿರೋದು ಹಿಂದೆ ಹಾಲಪ್ಪರು, ನಮ್ಮ ಸಮಾಜ ಕಲ್ಯಾಣ ಪ್ರಿಯಾಂಕ ಖರ್ಗೆ ಅವರು 1 ಕೋಟಿ ಮೂಲೆಗದ್ದೆ ಮಠಕ್ಕೆ ಕೊಟ್ಟಿದ್ರು. ಅದನ್ನ ಇಲ್ಲ 1 ಕೋಟಿ ಯಾಕೆ ಕೊಡಬೇಕು ಅದು ಆ ಮಠಕ್ಕೆ ಅಂತ ಹೇಳಿ 50 ಲಕ್ಷ ಮಾತ್ರ ಕೊಟ್ಟು ಮತ್ತೊಂದು 50 ಲಕ್ಷ ಬೇರೆ ಕಡೆ ಬದಲಾವಣೆ ಮಾಡಿ. ಯಾರು ನಮ್ಮ ಸರ್ಕಾರ ಇದ್ದು ಪ್ರಿಯಾಂಕ ಖರ್ಗೆ ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಂತ್ರಿ ಆದಾಗ ಕೊಟ್ಟಂತ ಹಣವನ್ನ ಆ ರೀತಿಯಾಗಿ ನಮ್ಮ ಗೋಪಾಲಕೃಷ್ಣ ಅವರು ಯಾವುದೇ ಬದಲಾವಣೆ ಮಾಡಿಲ್ಲ. ಕೆಲವರು ಮಾಡಿದ್ದಾರೆ, ಮಾಡಿರ್ಬೋದು, ಒಂದು ಎರಡು ಮನೆಗೆ ಅವ್ರು ಬಿಜೆಪಿ ಕಾರ್ಯಕರ್ತರು ಕೊಟ್ಟಂತ ರಸ್ತೆನ ಅವರು ಬದಲಾವಣೆ ಇಲ್ಲ ಸಾರ್ವಜನಿಕ ಕೊಡ್ಬೇಕಂತ ಕೊಟ್ಟಿರ್ಬೋದು ಬಿಟ್ರೆ ಮತ್ತೆ ಯಾವುದೇ ರೀತಿ ಅವರು ಬದಲಾವಣೆ ಮಾಡಿಲ್ಲ. ಎಲ್ಲ ಏನು ಅಭಿವೃದ್ಧಿ ಮಾಡಬೇಕು ಮಾಡಿದ್ದಾರೆ. ಈಗ ರಸ್ತೆ ಅಭಿವೃದ್ಧಿಯಾಗಿ ಈಗ ಮೊನ್ನೆ ಪ್ರಗತಿ ಪಥ ನಮ್ಮ ತಾಲೂಕಿಗೆ ಸುಮಾರು 36 ಕೋಟಿ ರೂಪಾಯಿ ಈಗಾಗಲೇ ಪ್ರಗತಿ ಪಥ ಎಸ್ಟಿಮೇಟ್ ಆಗಿದೆ. ಈಗ ನಮ್ಮ ಕಲ್ಗೋಡು ರತ್ನಾಕರ್ ಹೇಳಿದಂಗೆ ಕಾಲ್ಸಂಕದ್ದು ಇತಿಹಾಸ ಯಾವ ನಮ್ಮವರು ಇರ್ಬೋದು ಅಥವಾ ಶಾಸಕ ಮಾಜಿ ಶಾಸಕರು ಹಾಲಪ್ಪರು ಇರ್ಬೋದು, ಯಾರೇ ಆಗಲಿ, ಈ ನಮ್ಮ ಸಾಗರ ತಾಲೂಕಿಗೆ 50 ಕೋಟಿ ರೂಪಾಯಿ ಕಾಲ್ಸಂಕ ಅನುಮೋದನೆ ಆಗಿದೆ, ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಹೊಸನಗರ ತಾಲೂಕಿಗೆ ಸುಮಾರು 78 ಯೋಜನೆ ಆಗ ತಯಾರಾಗಿದೆ. ಇದು ಒಂದು ಇತಿಹಾಸ. ನಮ್ಮ ಗೋಪಾಲಕೃಷ್ಣ ಅವರು DK ಇದೇ KNL ಇದೇ ನೀರಾವರಿ ನಿಗಮದ ಮೂಲಕ ಕಾಲ್ಸಂಕಗಳಿರ್ಬೋದು, ಮಿನಿ ಸೇತುವೆಗಳಿರ್ಬೋದು, ಆಮೇಲೆ ಚೆಕ್ ಡ್ಯಾಮ್ಗಳಿಗೆ ಅಲ್ಲೇ ಅನುಮೋದನೆ ಆಗಿದೆ. ಅದು ಸಹಿತ ಸದ್ಯದಲ್ಲಿ ಪ್ರಾರಂಭವಾಗುತ್ತೆ. ಜೊತೆಗೆ ಪ್ರಗತಿ ಪಥದಲ್ಲಿ ಸುಮಾರು 12 ಕಿಲೋಮೀಟರ್ ರಸ್ತೆಗಳು ನಿಮ್ಮ ಯಾವ್ದು ಬೈರಾಪುರ ರಸ್ತೆ ಇರ್ಬೋದು, ನಮ್ಮ ಕೋಡೂರಿನ ಬುಲ್ಡೋಜರ್ ರಸ್ತೆ ಇರ್ಬೋದು, ಮುಂಬಾರಿನ ಬೈಸುಂದ ರಸ್ತೆ, ಇವೆಲ್ಲ ಈಗ ಏನು ಗ್ರಾಮೀಣ ಮಟ್ಟದ ರಸ್ತೆಗಳು ಸಹಿತ ಅಭಿವೃದ್ಧಿ ಆಗ್ತದೆ.
ಬೇರೆ.
ದೇವಸ್ಥಾನಗಳಿಗೆ ಪ್ರತಿ ಏನು ಸುಮಾರು 72 ದೇವಸ್ಥಾನಗಳು 5 ಲಕ್ಷ, 7 ಲಕ್ಷ, 10 ಲಕ್ಷ ಕೊಟ್ಟಿದ್ದಾರೆ. ಇದು ನಮ್ಮ ಒಟ್ಟು ಅದೇ ಅದೆಲ್ಲ ನಿಮಗೆ ಮಾಹಿತಿ ಕೊಡ್ತೀವಿ. ಆದ್ರೆ ನಮ್ಮ ಏನೂ ತರಲಿಲ್ಲ, ಏನೂ ಮಾಡಲಿಲ್ಲ, ಮಧು ಬಂಗಾರಪ್ಪನ ವಿರುದ್ಧ ಮಾತಾಡೋದು ಇದೆಲ್ಲ ನಮ್ಮ ಹಾಲಪ್ಪನವರಿಗೆ ಶೋಭೆ ತರುವಂಥದ್ದಲ್ಲ. ಯಾವುದೇ ಕಾರಣಕ್ಕೂ ಇದನ್ನು ಇಂಥ ಮಾತಾಡೋದನ್ನು ಬಿಡಬೇಕು. ಯಾಕಂದ್ರೆ ನಾವು ಅಮ್ಮನಘಟ್ಟ ವಿಚಾರ ಬಂದಾಗ ನಾವು ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ಮಾಡಿದ್ವಿ. ಅಮ್ಮನಘಟ್ಟನಾಗಿ ನಮ್ಮ ಮುಂದೆ ಸಮಿತಿ, ನಮ್ಮ ಗೋಪಾಲಕೃಷ್ಣ ನೇತೃತ್ವದ ಸಮಿತಿ ಆಗುತ್ತೆ. ಅಭಿವೃದ್ಧಿ ನೀವೆಲ್ಲ ಮುಂದಿನ ನೋಡ್ಬೇಕಾಗುತ್ತೆ, ಸಾರ್ವಜನಿಕರು ನೋಡ್ಬೇಕಾಗತ್ತೆ, ಅವರು ತಿಳ್ಕೊಳ್ಬೇಕಾಗತ್ತೆ ಎಷ್ಟು ಹಣ ತರ್ತಾರೆ ಆ ಸಮಿತಿ. ಆಮೇಲೆ ಸಮಿತಿ ಮಾಡುವಾಗ ಅವರು ರಾಜಕೀಯ ಮಾಡಿದ್ರು. ಆದ್ರೆ ನಾವು ಮುಂದೆ ನಮ್ಮ ಕಲಗೋಡು ರತ್ನಾಕರ್ ಅಧ್ಯಕ್ಷತೆ ಇದ್ದಾಗ ಎಲ್ಲ ಪಕ್ಷದವರು ಇಟ್ಕೊಂಡು ಮಾಡಿದ್ರು. ಆದ್ರೆ ಅವರು ಹಾಗೆ ಮಾಡಲಿಲ್ಲ. ನಮ್ಮ ಕಾರ್ಯಕರ್ತರೇ ಆ ಸಮಿತಿಯಲ್ಲಿ ಇರ್ಬೇಕು ಅನ್ನೋ ಕಾರಣದಿಂದ ಆ ಸಮಿತಿಯನ್ನು ಮಾಡಿದ್ರು. ಆದ್ರೆ ನಾವು ಸಹಿತ ಹಿಂದೂ ಮಾಡಿಲ್ಲ, ಮುಂದೆ ಮಾಡೋದಿಲ್ಲ. ಯಾಕಂದ್ರೆ ದೇವಸ್ಥಾನದ ವಿಷಯದಲ್ಲಿ ರಾಜಕೀಯ ಮಾಡೋದಿಲ್ಲ. ನಮ್ಮ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಏನು ಹೊಸ ಸಮಿತಿ ಸದ್ಯದಲ್ಲಿ ಮಾಡೇ ಮಾಡ್ತೀವಿ, ಅಭಿವೃದ್ಧಿಯನ್ನ ಮಾಡೇ ಮಾಡ್ತೀವಿ. ಅಮ್ಮನಘಟ್ಟ ದೇವಸ್ಥಾನವನ್ನ ಏನು ಪ್ರವಾಸಿ ತಾಣವನ್ನು ಮಾಡೋದಿರ್ಬೋದು ಅಥವಾ ಧಾರ್ಮಿಕ ಕ್ಷೇತ್ರವನ್ನ ಇನ್ನೂ ಉತ್ತಂಗಕ್ಕೆ ತರುವಂತ ಕೆಲಸವನ್ನ ನಮ್ಮ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಮಾಡೇ ಮಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಹೋಗಿ ಪ್ರೆಸ್ ಮೀಟ್ ಮಾಡೋದಿರ್ಲಿ ಅಥವಾ ಏನು ಹೇಳಿಕೆ ಕೊಡೋದಿರಲಿ, ಇವ್ರು ಮಾಜಿ ಶಾಸಕರಿರ್ಬೋದು, ಅವ್ರು ಪಾಪ ಮಾಜಿ ಶಾಸಕರು ನಮ್ಮ ಸ್ವಾಮಿಗಳ ಒತ್ತಡ ಇರ್ಬೋದು, ಆದ್ರೆ ಅವ್ರು ಅರ್ಥ ಮಾಡ್ಕೊಳ್ಬೇಕಾ? ನಾವು ಏನ್ ಹೇಳ್ಬೇಕು, ಏನು ಹೇಗೆ ಕಾರಣ ಏನು, ಯಾವ ಕಾರಣದಿಂದ ಹಣ ಬರಲಿಲ್ಲ ಅರ್ಥ ಮಾಡ್ಕೊಳ್ಬೇಕಾ? ಅದನ್ನ ನಾವು ಹೇಳ್ಬೇಕಾಯ್ತಿಲ್ಲ, ಅವರೇ ಅರ್ಥ ಮಾಡಿ ತಿಳಿಸ್ಬೇಕಾಗತ್ತೆ. ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಹೇಳಬಾರ್ದು. ನಮ್ಮ ಶಾಸಕರ ಬಗ್ಗೆ ನಮಗೆ ಏನೇ ಆಗಲಿ ಮಾತಾಡ ತಪ್ಪು ಮಾಹಿತಿಯನ್ನ, ತಪ್ಪು ವಿಚಾರವನ್ನ ಹೇಳ್ಬಾರ್ದು ಅಂತ ಹೇಳ್ತಾ ನಾವು ಏನು ಈ